ಇವತ್ತೇನು ಕೆಸಿಸಿ ಸಾಲ ವಿತರಣೆ ಮಾಡ್ತಾ ಇದ್ದೀವಿ. ಇವತ್ತು ಕುರಿ ಸಾಲ ಆಗ್ಬೋದು, ಹಂದಿ ಸಾಲ ಆಗ್ಬೋದು, ಮನೆ ಸಾಲ ಆಗ್ಬೋದು. ಇವತ್ತು ಏನು ಇದು ಮಾಡ್ತಾ ಇದೀವಿ. ಹಾಗೆ ಇವತ್ತು ಕೆಸಿಸಿ ಸಾಲನ 18 ಕೋಟಿ ಇವತ್ತು ನಾವು ಬಿಡಿಸಿಸಿ ಬ್ಯಾಂಕ್ ಇಂದ ನಮ್ಮ ಚನ್ನಪಟ್ಟಣ ತಾಲೂಕಿಗೆ ಕೊಡ್ತಾ ಇದ್ದೀವಿ. ಅದರಲ್ಲಿ 12 ಕೋಟಿ ಕೋಡಂಬಳ್ಳಿ ಬ್ರಾಂಚು, 6 ಕೋಟಿ ಚನ್ನಪಟ್ಟಣ ಬ್ರಾಂಚ್ ಅಲ್ಲಿ ಇವತ್ತು ಕೊಡ್ತಾ ಇದ್ದೀವಿ. ನಾನ್ ಬಂದಂತ ಸಂದರ್ಭದಲ್ಲಿ ನಾಲ್ಕೂವರೆ ವರ್ಷ, ನಾಲ್ಕು ಮುಕ್ಕಾಲು ವರ್ಷ ಆಯ್ತಾ ಬಂತು. ಇವತ್ತು 47 ಕೋಟಿನ ಸಾಲ ಕೊಟ್ಟಿದ್ದೀವಿ ಕೆಸಿಸಿ ಸಾಲನ. ಹಂಗಾಗಿ ಇನ್ನು ಇಟ್ಟಿಗೆ ಫ್ಯಾಕ್ಟ್ರಿ 25 ಲಕ್ಷ ಸಾಲ ಕೊಡ್ತೀವಿ. ಆದ್ರೂ ಒಂದೆರಡು ಎರಡು ಸಾಲ ಏನೋ ಕೊಟ್ಟಿದ್ದೀವಿ. ಹಾಗೆ ಹಸು ಸಾಲನೂ ಕೊಟ್ಟಿದ್ದೀವಿ, SHG ಕೊಟ್ಟಿದ್ದೀವಿ. ಆ SHG ಇಂದ ನಮ್ಗೆ ಎಲ್ಲ ಹೆಣ್ಮಕ್ಳಿಗೆ, ಮಹಿಳೆಯರಿಗೆ ಅನುಕೂಲ ಆಗುತ್ತೆ. ಹಾಗಾಗಿ ಅದಕ್ಕೆ ನಮ್ಮ ಅಧ್ಯಕ್ಷ ಹೇಳ್ತಾ ಇರ್ತಾರೆ ಅವಾಗವಾಗ, ಜಾಸ್ತಿ ಕೆಸಿಸಿ ಇದ್ರೆ ಕೊಡಿಸ್ತಾ ಇದ್ರಪ್ಪ, SHG ಕೊಡಿಸಿ ಅಂತ. ಹಂಗಾಗಿ ಈಗ ಇವತ್ತು 42 ನಮ್ಮ ಬಿಡಿಸಿಸಿ ಬ್ಯಾಂಕ್ ಬ್ರಾಂಚ್ ಇದೆ. ಆ ಬ್ರಾಂಚ್ ಅಲ್ಲಿ ಇಡೀ 42 ಬ್ರಾಂಚ್ ಅಲ್ಲಿ ಹೈಯೆಸ್ಟ್ ಲಾಭದಾಯಕದಲ್ಲಿರುವಂತದ್ದು ಚನ್ನಪಟ್ಟಣ ಬ್ರಾಂಚು. ನಮ್ಗೆ ನಮ್ಮ ಚನ್ನಪಟ್ಟಣ ಬ್ರಾಂಚ್ ಅಂತ ಹೇಳಕ್ಕೆ ನಮ್ಗೆ ಹೆಮ್ಮೆ ಆಗ್ತದೆ. ಹಂಗಾಗಿ ನಾವು ಇನ್ನು ಮುಂದೆ ಇನ್ನು ಎಲ್ಲಾ ತರದಲ್ಲೂ ಕೆಸಿಸಿ ಸಾಲನ ಕೊಡುವಂತದ್ದು. ಮಳೂರ್ಪಟ್ಟಣ ಸೊಸೈಟಿಗೆ 59 ಲಕ್ಷ, 59 ಜನಕ್ಕೆ 85 ಲಕ್ಷ, ಕಸಬಾ 40 ಜನಕ್ಕೆ 50 ಲಕ್ಷ 99 ಸಾವಿರ, ಮತ್ತಿಕೆರೆ 71 ಲಕ್ಷ, 71 ಜನಕ್ಕೆ 99 ಲಕ್ಷ, ಹೊನ್ನಾಯಕನಹಳ್ಳಿ 61 ಜನಕ್ಕೆ 94 ಲಕ್ಷ 75 ಸಾವಿರ, ಮೈನಾಕನಹಳ್ಳಿ 42 ಜನಕ್ಕೆ 48 ಲಕ್ಷ, ಬ್ರಹ್ಮಿಪುರ 24 ಜನಕ್ಕೆ 20 ಲಕ್ಷ, 30 ಲಕ್ಷ, ನಾಗವಾರ 38 ಜನಕ್ಕೆ, 30 ಜನಕ್ಕೆ 43 ಲಕ್ಷ, ಮುದಿಗೆರೆ 64 ಜನಕ್ಕೆ 85 ಲಕ್ಷ, 85 ಲಕ್ಷ 89 ಸಾವಿರ, SHG 30 ಲಕ್ಷ ಮರಳುಪಟ್ಟ ಕೊಡ್ತಾ ಇದ್ದೀವಿ. ತಗಿಸ್ಕೆರೆಗೆ 81 ಲಕ್ಷ ಕೊಡ್ತಾ ಇದ್ದೀವಿ. ಹಾಗೆ ಕೋಡಂಬಳ್ಳಿ ಬ್ರಾಂಚ್, ಕೋಡಂಬಳ್ಳಿ ಬ್ರಾಂಚ್ಗೆ ಇನ್ನು 207 ಜನ, ಹೈಯೆಸ್ಟ್ ಕೋಡಂಬಳ್ಳಿಗೆ 2 ಕೋಟಿ 99 ಲಕ್ಷ ಒಂದೇ ಸೊಸೈಟಿಗೆ ಕೊಡ್ತಾ ಇದ್ದೀವಿ.